ಹಲೋ ಸ್ನೇಹಿತರೆ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲ್ಲೊಂದು ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಏನಪ್ಪ ಆ ತಿದ್ದುಪಡಿ ಅಧಿಸೂಚನೆ ಅಂತ ಹೇಳಿದರೆ, ಸೊ ಈಗ ಏನು ಕಾಲ್ಫರ್ ಮಾಡಿದರು 10,561 ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನು ತುಂಬಿದ ನಂತರ ಅರ್ಜಿ ಶುಲ್ಕವನ್ನು ಸಲ್ಲಿಸಬೇಕಾದ್ರೆ ನಾವು ಕೇವಲ ಆನ್ಲೈನ್ ಅಥವಾ ನೆಟ್ ಬ್ಯಾಂಕಿಂಗಲ್ಲಿ ಮಾತ್ರ ಅಥವಾ ATM card ಅಥವಾ ಡೆಬಿಟ್ ಕಾರ್ಡ್ ಅನ್ನು ಬಳಸಿ ನಾವೇನು ಮಾಡ್ಬೋದಾಗಿತ್ತು, ಪೇಮೆಂಟನ್ನು ಮಾಡಬೇಕಿತ್ತು. ಇಲ್ಲ ಅಂದರೆ ನಾವು ಪೇಮೆಂಟನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿರಲಿಲ್ಲ. ಈಗ ಈ ಒಂದು ತಿದ್ದುಪಡಿ ಆದೇಶದಲ್ಲಿ ಏನನ್ನು ಮಾಡಿದ್ದಾರೆ ಅಂದರೆ, ಶುಲ್ಕವನ್ನು ಪಾವತಿಸಲಿಕ್ಕೆ SBIನ ಯಾವುದೇ ಶಾಖೆಯಲ್ಲಿ ನಾವು ಆ ಒಂದು ಚಲನನ್ನು ನಿಗದಿತಪಡಿಸಿದಂಥ ಕೊನೆಯ ದಿನಾಂಕ ಏನಿದೆ ಅದರ ಒಳಗಡೆ, ಅಂದರೆ ದಿನಾಂಕ ನಮಗೇನೀಗ ಪರೀಕ್ಷೆ ದಿನಾಂಕವನ್ನು ಕೊಟ್ಟಿದ್ದರು ಲಾಸ್ಟ್ ಡೇಟ್, ಅದಕ್ಕಿಂತ ಮುಂಚೆ ಅಂದರೆ 10/4/2019 ಈ ಒಂದು ದಿನಾಂಕದ ಒಳಗೆ ಯಾವುದೇ ಒಂದು SBI ಶಾಖೆಯಲ್ಲಿ ನೀವು ಅಪ್ಲಿಕೇಶನ್ ಅಂದರೆ ಅರ್ಜಿ ಶುಲ್ಕವನ್ನು ತುಂಬಬಹುದು ಅಂತೇಳಿ ಹೇಳಿದ್ದಾರೆ. ಸೊ ಇದನ್ನು ಈ ಒಂದು ತಿದ್ದುಪಡಿ ಆದೇಶವನ್ನು ಹೊರಡಿಸಿದ್ದಾರೆ. ಇದ್ರ ಮುಖಾಂತರ ನೀವು ಮತ್ತೆ ಆನ್ಲೈನ್ ಬ್ಯಾಂಕಿಂಗ್ ಅಥವಾ ನೆಟ್ ಬ್ಯಾಂಕಿಂಗ್ ವ್ಯವಸ್ಥೆ ಇಲ್ಲ, ನಮಗೆ ಕಟ್ಟಲಿಕ್ಕೆ ಆಗಲ್ಲ ಅಂಥೇಳಿ ಯಾರ್ಯಾರೆಲ್ಲ ಪರದಾಡ್ತಿದ್ರಿ, ಸೊ ಅವ್ರಿಗೆ ಈ ಒಂದು ಆದೇಶ ಸಹಾಯ ಆಗಿದೆ. ಮತ್ತು ಕೆಲವು ಸ್ನೇಹಿತರು ನಮಗೆ ಪರ್ಟಿಕ್ಯುಲರಾಗಿ ಕೆಲವೊಂದು ಡಿಸ್ಟಿಕ್ಗಳಲ್ಲಿ ಏನಾಗಿದೆ ಅಂದರೆ, ನಮಗೆ ನಿಮ್ಗೆ ಚಿತ್ರದುರ್ಗ ಬೇಕು, ಬಳ್ಳಾರಿ ಬೇಕು, ತುಮಕೂರು ಬೇಕು, ಹಾಗೆ ಆ ಡಿಸ್ಟಿಕ್ಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಒಂದು ಕ್ಯಾಸ್ಟಿಗೆ ಅಥವಾ ನಮಗೆ ಇದಕ್ಕೆ ಎಲಿಜಿಬಿಲಿಟಿ ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡೋದು ಹೇಗೆ ಅಂತ ತುಂಬ ಜನ ಕೇಳ್ತಾಯಿದ್ರು. ಸೊ ಆ ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡಬೇಕಂದ್ರೆ ಏನು ಮಾಡಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಈ ಕೆಲವೊಂದು ಡೌಟ್ಸ್ ಏನು ನನಗೆ ನಾನು ಮಾಡ್ತಕ್ಕಂಥ ವಿಡಿಯೋಗಳಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಸ್ನೇಹಿತರು ಕಮೆಂಟ್ ಮಾಡಿದರು, ಆ ಡೌಟ್ಸ್ಗಳನ್ನು ನಾನಿಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. ಸೊ ಮೊದಲು ನೀವು ಅಪ್ಲಿಕೇಶನ್ ಅಥವಾ ನೋಟಿಫಿಕೇಷನನ್ನು ಯಾವುದೇ ಒಂದು ನೋಟಿಫಿಕೇಷನ್ ಪರ್ಟಿಕ್ಯುಲರ್ ಡಿಸ್ಟಿಕ್ಕಿಗೆ ಬೇಕು ಅಂತ ಹೇಳಿದರೆ ನೀವು ಮೊದಲು ಸಾರ್ವಜನಿಕ ಶಿಕ್ಷಣ ಇಲಾಖೆ ವೆಬ್ಸೈಟ್ ಅಂದರೆ www.schooleducation.kar.nic.in ವೆಬ್ಸೈಟಿಗೆ ಲಾಗಿನ್ ಆಗಿ ಇದು ಹೋಮ್ ಪೇಜ್ ನಿಮಗೆ ಸಿಗುತ್ತೆ. ಸೊ ಈ ರೀತಿಯಾಗಿ ಹೋಮ್ ಪೇಜ್ ನಿಮಗೆ ಕಾಣಿಸುತ್ತೆ. ಇದರಲ್ಲಿ ನೀವು ನೋಡಿರ್ಬೋದು, ಮೊನ್ನೆ ಟೆಟ್ಗೆ ಸಂಬಂಧಪಟ್ಟಂತೆ ಒಂದು ಆದೇಶ ಹೊರಡಿಸಿದ್ರು, 149 ಮಾರ್ಕ್ಸ್ ಅದೆಲ್ಲ ಇದೆ. ಅದರ ಮೇಲ್ಗಡೆ ಇತ್ತೀಚಿನ ಸುದ್ದಿಗಳು ಅಂತ ಹೇಳಿದೆಯಲ್ಲ, ಅಲ್ಲಿ 2018-19ನೇ ಸಾಲಿನ ಒಂದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅಂತ ಇದೆ, ಅದನ್ನು ನೀವು ಗಮನಿಸಿ. ಸೊ ಈ ಲೈನ್ ಏನು ಕಾಣಿಸ್ತಾ ಇದೆಯಲ್ಲ ಅದರ ಮೇಲೆ ನೀವು ಒಂದು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಆ ರೀತಿ ಕ್ಲಿಕ್ ಮಾಡಿದರೆ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೊ ಆ ಒಂದು ಪೇಜಲ್ಲಿ ಈ ರೀತಿಯಾದಂಥ ಒಂದು ಮುಖಪುಟ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಒಂದು ವಿವರಗಳು ಬರುತ್ತೆ. ನೋಡಿರ್ಬೋದು ನೀವಲ್ಲಿ ಕೆಳಗಡೆ ಒಂದು 2018-19ನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅಂತ ಇದೆ. ಇಲ್ಲಿ ಜಿಲ್ಲಾವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಅಧಿಸೂಚನೆ ಇದೆ. ಅಂದರೆ ನಿಮಗೆ ನೋಡ್ರಿ, ಬೆಂಗಳೂರು ಉತ್ತರ ಅಂದರೆ 92% ಇದೆ, ಬೆಂಗಳೂರು ಉತ್ತರ 8% ಇದೆ, ಬೆಂಗಳೂರು ದಕ್ಷಿಣ 92%, ಈ ರೀತಿ ಬಾಗಲಕೋಟೆ, ದಾವಣಗೆರೆ, ಧಾರವಾಡ, ಗದಗ, ಹಾವೇರಿ, ನಿಮಗೆ ಯಾವ ಡಿಸ್ಟಿಕ್ಕಿಂದ ಬೇಕು ಆ ಡಿಸ್ಟಿಕ್ಕಿನ ಮೇಲೆ ಪರ್ಟಿಕ್ಯುಲರ್ ಆಗಿ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದರೆ ಏನಾಗುತ್ತೆ, ನಿಮಗೆ ಆ ನೋಟಿಫಿಕೇಷನ್ನು ಡೌನ್ಲೋಡ್ ಆಗುತ್ತೆ. ನೀವು ಆ ನೋಟಿಫಿಕೇಷನಿಗೆ ಸಂಬಂಧಪಟ್ಟಂತೆ ಆ ಡಿಸ್ಟಿಕ್ಕಲ್ಲಿರ್ತಕ್ಕಂಥ ಒಟ್ಟು ಪೋಸ್ಟ್ಗಳೆಷ್ಟು, ನಿಮ್ಮ ಒಂದು ಸಬ್ಜೆಕ್ಟ್ social science ಆಗಿರ್ಬೋದು, ಗಣಿತ, ವಿಜ್ಞಾನ ಅಥವಾ ಇಂಗ್ಲೀಷ್, ಇಷ್ಟು ಸಬ್ಜೆಕ್ಟ್ಗಳಲ್ಲಿ ಯಾವ ಸಬ್ಜೆಕ್ಟಿಗೆ ನಿಮ್ಮ ಕೆಟಗರಿಗೆ ಸಂಬಂಧಪಟ್ಟಂತೆ ಎಷ್ಟು ಪೋಸ್ಟ್ಗಳಿಗೆ ನೀವು ಎಲಿಜಿಬಲ್ ಆಗ್ತೀರಾ ಮೊದಲು ನೀವು ನೋಡ್ಕೋಬೇಕಂತ ಹೇಳಿದರೆ, ಈಗ ನಾನೊಂದು ಎಕ್ಸಾಂಪಲನ್ನು ತೋರಿಸ್ತೀನಿ ನಿಮಗೆ. ಇದರಲ್ಲಿ ಬಳ್ಳಾರಿ ಅಂತೇಳಿ ನಾನು ಅದನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಅದು ನೋಟಿಫಿಕೇಷನ್ ಡೌನ್ಲೋಡ್ ಆಗುತ್ತೆ. ಸೊ ಈ ರೀತಿ Download notification ಇಲ್ಲಿ ಬಂದಿದೆ ನೋಡಿ, ಡೌನ್ಲೋಡ್ ಕಂಪ್ಲೀಟ್ ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಆ ನೋಟಿಫಿಕೇಷನ್ ಓಪನ್ ಆಗುತ್ತೆ. ಸೊ ಈ ರೀತಿ ಬಂದಿದೆ. ಸೊ ಈ ಒಂದು ನೋಟಿಫಿಕೇಷನಲ್ಲಿ ನಿಮಗೆ ರಾಜ್ಯಪತ್ರ ನೋಡಿ, ಇದು ಎಲ್ಲಿದೆ ಅಂತ ಹೇಳಿದರೆ ಬಳ್ಳಾರಿ ಜಿಲ್ಲೆದಿದು. ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ರಾಜ್ಯಪತ್ರವನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾವು ಹೇಗೆ ನೋಡ್ಕೊಳ್ಳೋದು, ನಾವು ಯಾವ ರೀತಿ ನಮ್ಮ ಒಂದು ನಾವು ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಂದ್ರೆ ನಾವು ಹೇಗೆ ಡೀಟೇಲಾಗಿ ನಾವು ನೋಡ್ಕೋಬೇಕು ಅಂತ ಹೇಳಿದರೆ, ಸೊ ಇದನ್ನು ನೀವು ಅರ್ಹತೆ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇಲ್ಲಿ ಅರ್ಹತೆಗೆ ಸಂಬಂಧಪಟ್ಟಂತೆ ನಿಗದಿತ ಅರ್ಜಿ ಶುಲ್ಕ ಇವೆಲ್ಲವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಫೀಸು ಒಂದು ಹುದ್ದೆಗೆ 500 ರೂಪಾಯಿ, ಎರಡು ಹುದ್ದೆಗೆ 1000 ರೂಪಾಯಿ ಅಂತೆಲ್ಲ ಇದೆ. ಸೊ ನೆಕ್ಸ್ಟು ಈ ಒಂದು ಮುಂದೆ ಹೋದಂಗೆಲ್ಲ ನಿಮಗೆ ಈ ಒಂದು ಆಮೇಲೆ ತುಂಬ ಜನ ಫ್ರೆಂಡ್ಸ್ ಕೇಳ್ತಾಯಿದ್ರು, ಏನಪ್ಪ ಅಂತ ಹೇಳಿದ್ರೆ, ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆ, ನಾನು ಟೆಟ್ ಪಾಸ್ ಆಗಿದ್ದೀವಿ, TET pass ಮಾಡಿದ್ದೀವಿ, ನಾನು PCM student ಅಥವಾ ನಾನು ಇಂಗ್ಲೀಷ್ ಸ್ಟೂಡೆಂಟು, ಆದರೆ ನಮ್ಮದಿನ್ನೂ B.Ed complete ಆಗಿಲ್ಲ, ನಾವು ಅಪ್ಲಿಕೇಶನ್ ಹಾಕ್ಬೋದಾ ಅಂತ. ಸೊ ಇದು ಕಂಪ್ಲೀಟ್ ಆಗಿಲ್ಲ ಅಂದರೆ ಖಂಡಿತ ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯತೆ ಇಲ್ಲ. ಸೊ ಮತ್ತು ನಿಮಗೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೂಡ ಬೇಕಾಗಿರುತ್ತೆ. ಅಂದರೆ ನಿಮಗೆ ಕೊನೆಯಲ್ಲಿ ಪದವಿಯನ್ನು ಮುಗಿದ ನಂತರ ಪದವಿ ಪ್ರಮಾಣ ಪತ್ರ ಬೇಕು, ಯಾಕೆಂದರೆ ಅದನ್ನು ಅವರು ನಿಮಗೆ ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಿಮಗೆ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನೆಕ್ಸ್ಟು ಅದೇ ರೀತಿ ಯಾವ ರೀತಿ ಮಾರ್ಕ್ಸನ್ನು ತೊಗೊತಾರೆ ಏನು ಅದೆಲ್ಲ ಕ್ರೈಟೀರಿಯಾವನ್ನು ನಿಮಗೆ ತೋರಿಸಿದ್ದಾರೆ ಇಲ್ಲಿ. ಇದೆಲ್ಲ ಡೀಟೇಲಾಗಿ ನೀವು ಓದ್ಕೋಬೋದು ಆ ಒಂದು ನೋಟಿಫಿಕೇಷನ್ನು. ಮತ್ತೊಂದು ಇಲ್ಲಿ subject paper 1, paper 2, paper 3 ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ನಿಮಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಂಗ್ಲ ಭಾಷೆಗೆ ಎಷ್ಟು ಪೋಸ್ಟ್ಗಳಿದ್ದಾವೆ ನೋಡಿ. ಬಳ್ಳಾರಿಯಲ್ಲಿ ನೇಮಕಾತಿಗೆ 15 ಪೋಸ್ಟು, ಪ್ರಕಟಿತ ಖಾಲಿ ಹುದ್ದೆಗಳು ಅಂದರೆ ನೇಮಕಾತಿಗೆ ಉಳಿದ ಹುದ್ದೆಗಳು ಒಟ್ಟು ಹುದ್ದೆಗಳು 80. ಸೊ ಇಲ್ಲಿ ನಿಮಗೆ ಇಲ್ಲಿ ಕೆಟಗರಿ ವೈಸ್ ಸಿಗುತ್ತೆ ನೋಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಪ್ರವರ್ಗ 1, 2A, 2B, 3A ಈ ರೀತಿಯಾಗಿ ಸಾಮಾನ್ಯ ಅಭ್ಯರ್ಥಿಗಳು ಈ ಥರ ನೀವು ನೋಡಿಕೊಂಡು ಈ ಒಂದು ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಇದೆ ಇಂಗ್ಲೀಷಿಗೆ ಮತ್ತು ಗಣಿತ ವಿಜ್ಞಾನಕ್ಕೆ ಸೊ ಎಷ್ಟೆಷ್ಟು ಪೋಸ್ಟ್ಗಳಿದ್ದಾವೆ ಅಂತಕ್ಕಂಥದ್ದನ್ನು ನೀವು ನೋಡಿ ಡೀಟೇಲಾಗಿ ಓದಿಕೊಂಡು ಅದಕ್ಕೆ ನನಗೆ ಎಷ್ಟು ಪೋಸ್ಟ್ ಸಿಗ್ತವೆ, ನನಗಿಲ್ಲಿ ಸಾಧ್ಯನಾ, ಕಳೆದ ಬಾರಿ ಎಷ್ಟಕ್ಕೆ ಇಲ್ಲಿ ನಿಂತಿತ್ತು ಅಂತೇಳಿ ಈ ಒಂದು ಮ್ಯಾಟ್ರಿಕ್ಸನ್ನು ನೀವು ನೋಡಿಕೊಂಡು ಅಪ್ಲಿಕೇಶನನ್ನು ಹಾಕೋದು ತುಂಬ ಒಳ್ಳೆಯದು. ಆಮೇಲೆ ಇನ್ನೊಂದು, ಕನ್ನಡ ಮಾಧ್ಯಮ ಪ್ರಮಾಣ ಪತ್ರಗಳನ್ನು ನೀವು ಏನು ಮಾಡಬೇಕಾಗತ್ತೆ, ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಯಾವೆಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕು ಅಂತ ಈಗ ನಾನು ನಿಮ್ಗೆ ತಿಳಿಸ್. ಸೊ ಇಲ್ಲಿ ಮೊದಲಿಗೆ ನಿಮಗೆ ಈ ಅಪ್ಲಿಕೇಶನನ್ನು ಓಪನ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರೋಂಥ ಡಾಕ್ಯುಮೆಂಟ್ಸ್ ಕೆಳಗಡೆ ನೀವು ನೋಡ್ಬೋದು. ಮೊದಲು ನೀವು ಈ ಡೀಟೇಲನ್ನು ಫಿಲ್ ಮಾಡಿದ ಮೇಲೆ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು, ಅಂದರೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ಮತ್ತು ಲಾಸ್ಟಲ್ಲಿ ನೋಡಿ, ನೀವು ಈ ಒಂದು ಪೇಜಿನ ಲಾಸ್ಟಲ್ಲಿ ಇದೆ ನೋಡಿ, ಕನ್ನಡ ಮಾಧ್ಯಮ ವ್ಯಾಸಂಗ ಪ್ರಮಾಣ ಪತ್ರವನ್ನು ಕೂಡ ಅಪ್ಲೋಡ್ ಮಾಡಬೇಕು. ಹಾಗೆ ಮಾಜಿ ಸೈನಿಕ ಆಗಿದ್ದರೆ ಅದರದ್ದು ಪ್ರಮಾಣ ಪತ್ರ, ಮತ್ತು ಇಲಾಖೆಯಿಂದ ಅನುಮತಿ ಪಡೆದು ನೀವು ಸರ್ಕಾರಿ ನೌಕರರಾಗಿದ್ದರೆ, ಈಗ ಆಲ್ರೆಡಿ ಯಾವ್ದಾದ್ರು ಗೌರ್ಮೆಂಟ್ ಡ್ಯೂಟಿ ಮಾಡ್ತಾಯಿದ್ರೆ ಅದನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕು. ಹಾಗೆ ಮಾರ್ಕ್ಸ್ ಕಾರ್ಡಲ್ಲಿ ನಿಮಗೆ ಕಾನ್ವೊಕೇಶನನ್ನು ಕೂಡ ಅಪ್ಲೋಡ್ ಮಾಡಬೇಕು ಅಂತೇಳಿ ಕೇಳಿದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿ ನಿಮಗೆ ಪೇಮೆಂಟ್ ಮೋಡ್ ಅಂತ ನಾನೇನು ಹೇಳಿದ್ದೆ, ಆ ಪೇಮೆಂಟ್ ಮೋಡ್ ಈಗ ಆಫ್ಲೈನ್, ಅಂದರೆ ಬ್ಯಾಂಕಿಗೆ ಹೋಗಿ ತುಂಬಲಿಕ್ಕೆ ಅವಕಾಶ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಈಗ ಮಾಡಿದ್ದಾರೆ. ಸೊ ಇದು ಆದಷ್ಟು ಬೇಗ ನೀವು ಡೀಟೇಲ್ಡ್ ಅಪ್ಲಿಕೇಶನ್ಸನ್ನು ಹಾಕಿ, ಮತ್ತು ಕೊನೆ ಮೂಮೆಂಟಲ್ಲಿ ಅದು ಬ್ಯುಸಿ ಬರುತ್ತೆ. ಎಲ್ಲ ಡಾಕ್ಯುಮೆಂಟ್ಸನ್ನು ಕಲೆಕ್ಟ್ ಮಾಡಿಟ್ಕೊಳ್ಳಿ. ನಿಮಗೆ ಅನುಮಾನ ಇತ್ತು ಅಂದರೆ ಒಂದು ಡಿಸ್ಟಿಕ್ ಎಕ್ಸ್ಟ್ರಾ ಅಪ್ಲಿಕೇಶನನ್ನು ಹಾಕಿರಿ. ಯಾಕೆ ಮತ್ತು ಈಗ ಯಾಕೆ ಯಾಕೆ ಹಾಕಿರಿ ಅಂತ ಹೇಳಿದ್ರೆ, ಫೀಸ್ ಕಟ್ಟಲಿಕ್ಕೆ ನಿಮಗೀಗ ಅವಕಾಶ ಇದೆ. ಲಾಸ್ಟ್ ಡೇಟ್ ಒಳಗೆ ನಿಮ್ಮ ಡಿಸಿಷನ್ ಏನಾದರೂ ಬದಲಾವಣೆ ಆದರೆ ಆ ಒಂದು ಡಿಸ್ಟಿಕ್ಕಿಗೆ ನೀವು ನಾನು ಇಲ್ಲಿ ಬರೆಯಲ್ಲ ಅಲ್ಲಿ ಬರಿತೀನಿ ಅಂತ ನಿಮ್ಮ ಮನಸ್ಸಿಗೆ ಏನಾದರೂ ಅನಿಸಿದರೆ ಅಥವಾ ನಿಮ್ಮ ರಿಲೇಟಿವ್ಸ್ ಅಲ್ಲಿದ್ದರೆ, ಈ ರೀತಿ ನೀವು ಒಂದು ಬದಲಾವಣೆಯನ್ನು ಮಾಡಿಕೊಳ್ಳಿಕ್ಕೆ ಫೀಸ್ ಒಂದು ನಿಮಗೀಗ ಒಂದು ಹೆಲ್ಪ್ ಆಗಿದೆ. ಸೊ ಇದೇ ಥರ ನಿಮಗೇನಾದರೂ ಮತ್ತೆ ಅಪ್ಲಿಕೇಶನ್ ಹಾಕೋದ್ರಲ್ಲಿ ಗೊಂದಲ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಆ ಒಂದು ಗೊಂದಲವನ್ನು ನಿವಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you for watching. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇದಕ್ಕೆ ಸಂಬಂಧಪಟ್ಟಂಥ ಇನ್ನಷ್ಟು ಡೀಟೇಲ್ಡ್ ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತೀವಿ. Thank you.